Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ ಸಾವಿರದ ಇನ್ನೂರು ಚದುರಡಿ ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ, ಸಾವಿರದ ಇನ್ನೂರು ಚದುರಡಿ ಮನೆ ಕಟ್ಟಲು ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೇಕು, ಅದರ ಬೆಲೆ ಎಷ್ಟು, ಸಾಮಗ್ರಿಗಳ ವೆಚ್ಚ ಎಷ್ಟು, ಯಾವ ಯಾವ ಕೆಲಸಗಳಿಗೆ ಎಷ್ಟು ಕೂಲಿ ಕೊಡಬೇಕು ಅಂತ ಒಂದೊಂದಾಗಿ ನೋಡೋಣ. ಮೊದಲು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೇಕು, ಅದರ ಖರ್ಚು ಎಷ್ಟು ಅಂತ ನೋಡೋಣ. ಫಸ್ಟು ಸಿಮೆಂಟ್. ಸಾವಿರದ ಇನ್ನೂರು ಚದುರಡಿ ಮನೆ ಕಟ್ಟಲು ಆರುನೂರು ಬ್ಯಾಗ್ ಸಿಮೆಂಟ್ ಬೇಕಾಗುತ್ತೆ. ಒಂದು ಬ್ಯಾಗ್ ಸಿಮೆಂಟ್ ಮುನ್ನೂರ ಐವತ್ತು ರೂಪಾಯಿ ಅಂದರೆ ಆರುನೂರು ಬ್ಯಾಗ್ ಸಿಮೆಂಟಿಗೆ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿಗಳು ಆಗುತ್ತೆ. ಮುಖ್ಯವಾಗಿ ಒಂದು ಬ್ಯಾಗ್ ಸಿಮೆಂಟ್ ಇನ್ನೂರ ಎಂಬತ್ತು ರೂಪಾಯಿಗೂ ಇದೆ, ಮುನ್ನೂರ ಎಂಬತ್ತು ರೂಪಾಯಿಗೂ ಇದೆ. ನೆಕ್ಸ್ಟು ಸ್ಟೀಲ್, ಕಬ್ಬಿಣ, column post, tie beam, sill mat, lintel ಮತ್ತು ಸಜಾ, ಮನೆಯ ರೂಫ್, ಈ ಕೆಲಸಗಳಿಗೆಲ್ಲ ಸೇರಿಸಿ ನಾಲ್ಕು ಸಾವಿರದ ಮುನ್ನೂರು ಕೆ ಜಿ ಕಬ್ಬಿಣ ಬೇಕಾಗುತ್ತೆ. ಒಂದು ಕೆ ಜಿ ಕಬ್ಬಿಣ ಎಪ್ಪತ್ತು ರೂಪಾಯಿ ಅಂದರೆ ನಾಲ್ಕು ಸಾವಿರದ ಮುನ್ನೂರು ಕೆ ಜಿ ಸ್ಟೀಲ್ಗೆ ಮೂರು ಲಕ್ಷದ ಒಂದು ಸಾವಿರ ರೂಪಾಯಿಗಳು ಆಗುತ್ತೆ. ಕಬ್ಬಿಣ ಒಂದು ಕೆ ಜಿ ಅರವತ್ತು ರೂಪಾಯಿಗೂ ಸಿಗುತ್ತೆ, ಎಪ್ಪತ್ತೈದು ರೂಪಾಯಿಗೂ ಸಿಗುತ್ತೆ. ನೀವು ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಕಟ್ಟುತ್ತೀರಾ ಅಂದರೆ ಸ್ಟೀಲ್ನ ಸೈಜ್ ಮತ್ತು ಎಣಿಕೆ ವೇರಿಯಾಗುತ್ತೆ. ಆಗ ಕಬ್ಬಿಣದ ಖರ್ಚು ಜಾಸ್ತಿಯಾಗುತ್ತೆ. ನೆಕ್ಸ್ಟು ಇಟ್ಟಿಗೆ. ಕೆಂಪು ಇಟ್ಟಿಗೆ ಹದಿನೆಂಟು ಸಾವಿರ ಇಟ್ಟಿಗೆ ಬೇಕಾಗುತ್ತೆ. ಒಂದು ಇಟ್ಟಿಗೆ ಹತ್ತು ರೂಪಾಯಿ ಅಂದರೆ ಹದಿನೆಂಟು ಸಾವಿರ ಇಟ್ಟಿಗೆಗೆ ಒಂದು ಲಕ್ಷದ ಎಂಬತ್ತು ಸಾವಿರ ಆಗುತ್ತೆ. ನಿಮಗೆ ಕಡಿಮೆ ರೇಟ್ನಲ್ಲಿ ಇಟ್ಟಿಗೆ ಸಿಕ್ಕಿದರೆ ಖರ್ಚು ಕಡಿಮೆಯಾಗುತ್ತೆ. ನೀವು ಮನೆಯ ಎತ್ತರ ಹನ್ನೊಂದು ಅಡಿ ಹನ್ನೆರಡು ಅಡಿ ಅಂತ ಕಟ್ಟಿದರೆ ಇಟ್ಟಿಗೆ ಜಾಸ್ತಿ ಬೇಕಾಗುತ್ತೆ. ಆಗ ಇಟ್ಟಿಗೆಯ ಖರ್ಚು ಜಾಸ್ತಿಯಾಗುತ್ತೆ. ಮುಖ್ಯವಾಗಿ ಕೆಂಪು ಇಟ್ಟಿಗೆಗೆ ಬದಲು ಫ್ಲೈಯಾಸ್ ಬ್ರಿಕ್ಸ್ ಉಪಯೋಗ ಮಾಡಿದರೆ ಮೂವತ್ತೈದರಿಂದ ಐವತ್ತು ಸಾವಿರದವರೆಗೆ ಉಳಿತಾಯ ಆಗುತ್ತೆ. ಆರು ಇಂಚ್ ಸಾಲಿಡ್ ಬ್ಲಾಕ್ ಬಳಸಿದರೆ ಒಂದು ಲಕ್ಷದವರೆಗೆ ಹಣ ಉಳಿತಾಯವಾಗುತ್ತೆ. ನೆಕ್ಸ್ಟು ಬೋರ್ಡರ್ಸ್ ಕಲ್ಲು ಮನೆಯ ಹೊರಗಡೆ ಗೋಡೆಗಳಿಗೆ ಮಾತ್ರ ಸಾವಿರದ ಎಂಟುನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ಮೂವತ್ತು ರೂಪಾಯಿ ಅಂದರೆ ಐವತ್ನಾಲ್ಕು ಸಾವಿರ ಆಗುತ್ತೆ. ಎಮ್ ಸ್ಯಾಂಡ್ ಎರಡು ಸಾವಿರದ ನಾಲ್ಕುನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ನಲವತ್ತು ರೂಪಾಯಿ ಅಂದರೆ ತೊಂಬತ್ತಾರು ಸಾವಿರ ಆಗುತ್ತೆ. ಪಿ ಸ್ಯಾಂಡ್ ಎಂಟುನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ನಲವತ್ತೈದು ರೂಪಾಯಿ ಅಂದರೆ ಮೂವತ್ತಾರು ಸಾವಿರ ಆಗುತ್ತೆ. ಪ್ಲಾಸ್ಟರಿಂಗ್ಗೆ ಮಾತ್ರ ಪಿ ಸ್ಯಾಂಡ್ ಬಳಸಿ, ಮತ್ತು ಎಲ್ಲ ಕೆಲಸಗಳಿಗೂ ಎಮ್ ಸ್ಯಾಂಡ್ ಬಳಸಿ.
ಪ್ಲಾಸ್ಟರಿಂಗು ಕೂಡ ಎಮ್ ಸ್ಯಾಂಡ್ ಮತ್ತು ಪಿ ಸ್ಯಾಂಡ್ ಮಿಕ್ಸ್ ಮಾಡಿ ಬಳಸಿ. ಎಮ್ ಸ್ಯಾಂಡ್ ಮಾತ್ರ ಬಳಸಿ ಪ್ಲಾಸ್ಟರಿಂಗ್ ಮಾಡಬಹುದು, ಪಟ್ಟಿ ಮಾಡುವ ಗೋಡೆಗಳಿಗೆ ಮಾತ್ರ. ನೆಕ್ಸ್ಟು ಮುಕ್ಕಾಲು ಇಂಚ್ ಜಲ್ಲಿ ಸಾವಿರದ ಎಂಟುನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ಮೂವತ್ತೆಂಟು ರೂಪಾಯಿ ಅಂದರೆ ಸಾವಿರದ ಎಂಟುನೂರು ಸಿ ಎಫ್ ಟಿ ಮುಕ್ಕಾಲು ಇಂಚ್ ಜಲ್ಲಿಗೆ ಅರವತ್ತೆಂಟು ಸಾವಿರದ ನಾನ್ನೂರು ರೂಪಾಯಿಗಳು ಆಗುತ್ತೆ. ಒಂದೂವರೆ ಇಂಚ್ ದಪ್ಪ ಜಲ್ಲಿ ಆರುನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ಮೂವತ್ತಾರು ರೂಪಾಯಿ ಅಂದರೆ ಆರುನೂರು ಸಿ ಎಫ್ ಟಿಗೆ ಇಪ್ಪತ್ತೊಂದು ಸಾವಿರದ ಆರುನೂರು ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಮಣ್ಣು ಗ್ರಾವೆಲ್ ಎರಡು ಸಾವಿರದ ನಾಲ್ಕುನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ಹದಿನೆಂಟು ರೂಪಾಯಿ ಅಂದರೆ ನಲವತ್ತ್ಮೂರು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಮಣ್ಣು ಕೆಲವೊಂದು ಜಾಗದಲ್ಲಿ ಒಂದು ಟ್ರ್ಯಾಕ್ಟರ್ ಐನೂರು ಮತ್ತು ಸಾವಿರಕ್ಕೆ ಸಿಗಬಹುದು. ನಿಮ್ಮ ಊರು ಯಾವುದು, ಎಷ್ಟು ರೇಟ್ ಅಂತ ಕಮೆಂಟ್ ಮಾಡಿ. ಈ ನಿಮ್ಮ ಮಾಹಿತಿ ಮತ್ತೆಲ್ಲರಿಗೂ ಉಪಯೋಗವಾಗುತ್ತೆ. ಮುಖ್ಯವಾಗಿ ಬೇಸ್ಮೆಂಟ್ ಎತ್ತರ ಜಾಸ್ತಿ ಆಗ್ತಾ ಆಗ್ತಾ ಮಣ್ಣಿನ ಖರ್ಚು ಜಾಸ್ತಿಯಾಗುತ್ತೆ. ನಾನು ತಿಳಿಸುತ್ತಿರುವ ಮಾಹಿತಿಯೆಲ್ಲ ಸಾವಿರದ ಇನ್ನೂರು ಚದುರಡಿ ಮನೆ ಕಟ್ಟಲು ಬೇಕಾಗುವ ಸಾಮಗ್ರಿಗಳ ವೆಚ್ಚ ಮಾತ್ರ. ಯಾವ ಯಾವ ಕೆಲಸಕ್ಕೆ ಎಷ್ಟು ಕೂಲಿ ಕೊಡಬೇಕು ಅಂತ ಸಾಮಗ್ರಿಗಳ ಮಾಹಿತಿ ಮುಗಿದ ಮೇಲೆ ತಿಳಿಸುತ್ತೇನೆ, ತಪ್ಪದೆ ನೋಡಿ. ನೆಕ್ಸ್ಟು ಎಲೆಕ್ಟ್ರಿಕಲ್ ಸಾಮಗ್ರಿಗಳು ತಗೊಳ್ಳೋಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ಪ್ಲಂಬಿಂಗ್ ಸಾಮಗ್ರಿಗಳು ತಗೊಳ್ಳೋಕ್ಕೆ ಒಂದು ಲಕ್ಷದ ಹತ್ತು ಸಾವಿರ ಆಗುತ್ತೆ. ನೆಕ್ಸ್ಟು ಟೈಲ್ಸ್ ತಗೊಳ್ಳೋಕ್ಕೆ ಫ್ಲೋರ್ ಟೈಲ್ಸ್ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ಐವತ್ತೈದು ರೂಪಾಯಿ ಅಂದರೆ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಟೈಲ್ಸ್ಗೆ ಅರವತ್ತಾರು ಸಾವಿರ ಆಗುತ್ತೆ. ಮನೆಯ ಗೋಡೆಯ ಸೈಜ್ ಮೈನಸ್ ಮಾಡಿದರೆ ಕಡಿಮೆ ಬರುತ್ತೆ. ಸ್ಕಟ್ಟಿಂಗ್ ಮತ್ತು ವೇಸ್ಟೇಜ್ ಇರುತ್ತೆ, ಅದಕ್ಕೆ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ವಾಲ್ ಟೈಲ್ಸ್ ಅಪ್ರಾಕ್ಸಿಮೇಟ್ ಆಗಿ ಏಳ್ನೂರು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ನಲವತ್ತೈದು ರೂಪಾಯಿ ಅಂದರೆ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಗ್ರಾನೈಟ್ ಅಪ್ರಾಕ್ಸಿಮೇಟ್ ಆಗಿ ಹದಿನೈದು ಸಾವಿರ ಆಗುತ್ತೆ. ನೀವು ಟೈಲ್ಸ್ ಕಡಿಮೆ ಬೆಲೆಯಲ್ಲಿ ತಗೊಂಡ್ರೆ ಟೈಲ್ಸಿನ ಖರ್ಚು ಕಡಿಮೆಯಾಗುತ್ತೆ. ನೆಕ್ಸ್ಟು ಚೌಕಟ್ಟು, ಬಾಗಿಲು, ಕಿಟಕಿ. ಮೇನ್ ಡೋರ್ ಒಂದು ಟೀಕ್ ವುಡ್ ನಲವತ್ತು ಸಾವಿರ, ರೂಮ್ ಡೋರ್ ಮೂರು ಮೂವತ್ತಾರು ಸಾವಿರ, ಟಾಯ್ಲೆಟ್ ಬಾತ್ರೂಮ್ ಡೋರ್ ನಾಲ್ಕು ಮೂವತ್ತೆಂಟು ಸಾವಿರ, ಕಿಟಕಿ ಆರು ಐವತ್ತು ಸಾವಿರ. ಫ್ಲಶ್ ಡೋರ್ ಮತ್ತು U P V C window ಬಳಸಿದರೆ ಖರ್ಚು ಕಡಿಮೆಯಾಗುತ್ತೆ. ನೆಕ್ಸ್ಟು ಪೇಂಟ್ ತಗೊಳ್ಳೋಕ್ಕೆ ಮನೆಯ ಒಳಗೆ ಒಂದು ಕೋಟ್ ವೈಟ್ ವಾಶ್, ಎರಡು ಕೋಟ್ ಪಟ್ಟಿ, ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಎಮಲ್ಸನ್. ಮನೆಯ ಹೊರಗೆ ಎರಡು ಕೋಟ್ ವೈಟ್ ವಾಶ್, ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಎಮಲ್ಸನ್ ಮತ್ತು ಗ್ರಿಲ್ ಎಲ್ಲ ಸೇರಿಸಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ಮುಖ್ಯವಾಗಿ ಮನೆಯ ಹೊರಗೆ ಪಟ್ಟಿ ಮಾಡಿದರೆ ಖರ್ಚು ಜಾಸ್ತಿಯಾಗುತ್ತೆ. ಸಿಮೆಂಟ್ ಎರಡು ಲಕ್ಷದ ಹತ್ತು ಸಾವಿರ, ಸ್ಟೀಲ್ ಮೂರು ಲಕ್ಷದ ಒಂದು ಸಾವಿರ, ಇಟ್ಟಿಗೆ ಒಂದು ಲಕ್ಷದ ಎಂಬತ್ತು ಸಾವಿರ, ಎಮ್ ಸ್ಯಾಂಡ್ ಪಿ ಸ್ಯಾಂಡ್ ಒಂದು ಲಕ್ಷದ ಮೂವತ್ತೆರಡು ಸಾವಿರ, ಬೋರ್ಡರ್ಸ್ ಕಲ್ಲು ಐವತ್ನಾಲ್ಕು ಸಾವಿರ, ಮಣ್ಣು ನಲವತ್ತ್ಮೂರು ಸಾವಿರದ ಇನ್ನೂರು, ಜೆಲ್ಲಿ ತೊಂಬತ್ತು ಸಾವಿರ, ಎಲೆಕ್ಟ್ರಿಕಲ್ ಒಂದು ಲಕ್ಷದ ಇಪ್ಪತ್ತು ಸಾವಿರ, ಪ್ಲಂಬಿಂಗ್ ಒಂದು ಲಕ್ಷದ ಹತ್ತು ಸಾವಿರ, ಟೈಲ್ಸ್ ಗ್ರಾನೈಟ್ ಒಂದು ಲಕ್ಷದ ಹನ್ನೆರಡು ಸಾವಿರದ ಐನೂರು, ಚೌಕಟ್ಟು ಬಾಗಿಲು ಕಿಟಕಿ ಒಂದು ಲಕ್ಷದ ಅರವತ್ತ್ನಾಲ್ಕು ಸಾವಿರ, ಪೇಂಟಿಂಗ್ ಒಂದು ಲಕ್ಷದ ಇಪ್ಪತ್ತು ಸಾವಿರ. ಎಲ್ಲ ಸೇರಿಸಿ ಸಾವಿರದ ಇನ್ನೂರು ಚದುರಡಿ ಮನೆ ಕಟ್ಟಲು, ಅಂದರೆ ಹನ್ನೆರಡು ಚದುರ ಮನೆ ಕಟ್ಟಲು ಬೇಕಾಗುವ ಸಾಮಗ್ರಿಗಳ ವೆಚ್ಚ ಮಾತ್ರ ಹದಿನಾರು ಲಕ್ಷದ ಮೂವತ್ತಾರು ಸಾವಿರದ ಏಳ್ನೂರು ರೂಪಾಯಿಗಳು ಆಗುತ್ತೆ. ಸಾಮಗ್ರಿಗಳ ಬೆಲೆಗೆ ತಕ್ಕಂತೆ ಊರಿಗೆ ಊರು ಈ ಖರ್ಚು ವೇರಿಯಾಗುತ್ತೆ. ನಿಮ್ಮ ಊರಿನಲ್ಲಿ ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೆಲೆ ಅಂತ ತಿಳಿದಿದ್ದರೆ ಊರಿನ ಹೆಸರಿನ ಸಹಿತ ಕಮೆಂಟ್ ಮಾಡಿ, ಮತ್ತೆಲ್ಲರಿಗೂ ನಿಮ್ಮ ಈ ಮಾಹಿತಿ ಉಪಯೋಗವಾಗುತ್ತೆ. ಈಗ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಯಾವ ಯಾವ ಕೆಲಸಕ್ಕೆ ಎಷ್ಟು ಕೂಲಿ ಕೊಡಬೇಕು ಅಂತ ನೋಡೋಣ. ಫಸ್ಟು ಸಿವಿಲ್ ವರ್ಕ್, ಅಂದರೆ ಮೇಸ್ತ್ರಿ ಕೆಲಸ, ಕಬ್ಬಿಣ ಕಟ್ಟುವುದು, ಸೆಂಟರಿಂಗ್ ಹೊಡೆಯಲು ಅಂತ ಈ ಕೆಲಸಗಳಿಗೆಲ್ಲ ಸೇರಿಸಿ ಒಂದು ಸ್ಕ್ವೇರ್ ಫೀಟ್ ನಾನ್ನೂರ ಮೂವತ್ತು ರೂಪಾಯಿ, ಅಂದರೆ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ಗೆ ಐದು ಲಕ್ಷದ ಹದಿನಾರು ಸಾವಿರ ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಕೆಲಸ ಮಾಡಲು ಒಂದು ಚದುರಡಿಗೆ ಮೂವತ್ತ್ಮೂರು ರೂಪಾಯಿ, ಅಂದರೆ ಸಾವಿರದ ಇನ್ನೂರು ಚದುರಡಿ ಮನೆಗೆ ಮೂವತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಪ್ಲಂಬಿಂಗ್ ಕೆಲಸ ಮಾಡಲು ಒಂದು ಚದುರಡಿಗೆ ಮೂವತ್ತೆರಡು ರೂಪಾಯಿ, ಅಂದರೆ ಸಾವಿರದ ಇನ್ನೂರು ಚದರಡಿಗೆ ಮೂವತ್ತೆಂಟು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಮರದ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ಗೆ ನೂರ ಐವತ್ತು ರೂಪಾಯಿ, ಅಂದರೆ ಅಪ್ರಾಕ್ಸಿಮೇಟ್ ಆಗಿ ಇನ್ನೂರ ಐವತ್ತು ಚದರಡಿಗೆ ಕೆಲಸ ಮಾಡಬೇಕಾಗುತ್ತೆ. ಅಂದರೆ ನಾಲ್ಕು ಚೌಕಟ್ಟು ಬಾಗಿಲು, ಆರು ಕಿಟಕಿ ಎಲ್ಲ ಸೇರಿಸಿ ಮೂವತ್ತೇಳು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಟೈಲ್ಸ್ ಹಾಕಿಸಲು ಒಂದು ಸ್ಕ್ವೇರ್ ಫೀಟ್ ಇಪ್ಪತ್ತೆರಡು ರೂಪಾಯಿ, ಅಂದರೆ ವಾಲ್ ಟೈಲ್ಸ್, ಫ್ಲೋರ್ ಟೈಲ್ಸ್ ಸೇರಿಸಿ ಸಾವಿರದ ಒಂಬೈನೂರು ಸ್ಕ್ವೇರ್ ಫೀಟ್ ಹಾಕಬೇಕಾಗುತ್ತೆ. ನಲವತ್ತೊಂದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಪೇಂಟಿಂಗ್ ಮಾಡಲು ಒಂದು ಸ್ಕ್ವೇರ್ ಫೀಟ್ಗೆ ಐವತ್ತು ರೂಪಾಯಿ, ಅಂದರೆ ಮನೆಯ ಒಳಗೆ ಮನೆಯ ಹೊರಗೆ ಎಲ್ಲ ಸೇರಿಸಿ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಮನೆಗೆ ಪೇಂಟಿಂಗ್ ಮಾಡಲು ಅರವತ್ತು ಸಾವಿರ ಆಗುತ್ತೆ. ಸಿವಿಲ್ ವರ್ಕ್ ಒಂದು ಸ್ಕ್ವೇರ್ ಫೀಟ್ಗೆ ಮುನ್ನೂರ ಐವತ್ತು ರೂಪಾಯಿಯಿಂದ ಐನೂರು ರೂಪಾಯಿಯವರೆಗೆ ಕೆಲಸ ಮಾಡುತ್ತಾರೆ. ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಯಾವ ಯಾವ ಕೆಲಸ ಮಾಡುತ್ತಾರೆ, ಯಾವ ರೀತಿಯ ಮನೆ, ಸ್ಟ್ರಕ್ಚರಲ್ ಡಿಸೈನ್, ಯಾವ ಊರು, ಅಲ್ಲಿಯ ಜನರ ಕೂಲಿ ಎಷ್ಟು, ಇದಕ್ಕೆ ತಕ್ಕಂತೆ ಈ ಸ್ಕ್ವೇರ್ ಫೀಟ್ ರೇಟ್ ವೇರಿಯಾಗುತ್ತೆ.
ಟೈಲ್ಸ್ ಕೆಲಸ ಮಾಡಲು ಫ್ಲೋರ್ ಟೈಲ್ಸ್ ಹದಿನಾರು ರೂಪಾಯಿಗೂ, ವಾಲ್ ಟೈಲ್ಸ್ ಹದಿನೆಂಟು ರೂಪಾಯಿಗೂ, ಗ್ರಾನೈಟ್ ಇಪ್ಪತ್ತು ರೂಪಾಯಿಗೂ ಕೆಲಸ ಮಾಡುವವರು ಇದ್ದಾರೆ. ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ ಇಪ್ಪತ್ತಾರು ರೂಪಾಯಿಯಿಂದ ಮೂವತ್ತಾರು ರೂಪಾಯಿಯವರೆಗೆ ಮಾಡುತ್ತಾರೆ. ಪೇಂಟಿಂಗ್ ಕೆಲಸ ಮಾಡಲು ಮೆಟೀರಿಯಲ್ ಮತ್ತು ಲೇಬರ್ ಸೇರಿಸಿ ಒಂದು ಸ್ಕ್ವೇರ್ ಫೀಟ್ ತೊಂಬತ್ತೈದು ರೂಪಾಯಿಗೆ ಮಾಡುವವರು ಇದ್ದಾರೆ. ಮನೆ ಕೆಲಸ ಮಾಡುವವರ ಕೂಲಿಯ ಬಗ್ಗೆ ಒಬ್ಬರು ಕಮೆಂಟ್ ಮಾಡಿದರು, ದಕ್ಷಿಣ ಕನ್ನಡ ಸೈಡ್ ಚಾ, ಊಟ, ಬಸ್ ಚಾರ್ಜ್ ಕೂಡ ಕೊಡಬೇಕು, ಕಾರ್ಪೆಂಟರ್ಗೆ ಮರದ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ಗೆ ಮುನ್ನೂರ ಐವತ್ತು ಅಂತ. ಈ ಸ್ಕ್ವೇರ್ ಫೀಟ್ ರೇಟ್ ಅನ್ನೋದು ಊರಿಗೆ ಊರು ರೇಟ್ ವೇರಿಯಾಗುತ್ತೆ. ನಿಮ್ಮ ಊರಿನಲ್ಲಿ ಯಾವ ಕೆಲಸಕ್ಕೆ ಎಷ್ಟು ರೇಟ್ ಅಂತ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಎಲ್ಲರಿಗೂ ಉಪಯೋಗವಾಗುತ್ತೆ. ಮುಖ್ಯವಾಗಿ ಸಿವಿಲ್ ವರ್ಕ್ನಲ್ಲಿ septic tank, sump, water tank, compound wall, elevation, staircase, parapet wall, roof ಮೇಲೆ ಫ್ಲೋರಿಂಗ್ ಅಂತ ಅನೇಕ ಕೆಲಸಗಳು ಈ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಮಾಡುವುದಿಲ್ಲ. ಕೆಲವು ಜನ ಇಲ್ಲ ಅನೇಕ ಜನ ನಾನು ತಿಳಿಸಿದ ಈ ಕೆಲಸಗಳಲ್ಲಿ ಒಂದೆರಡು ಕೆಲಸಗಳನ್ನು ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಮಾಡಿಕೊಡಬಹುದು. ಮನೆಯ ಕೆಲಸ ಕೊಡುವಾಗಲೇ ಯಾವ ಯಾವ ಕೆಲಸ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಬರುತ್ತೆ, ಯಾವ ಯಾವ ಕೆಲಸ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಬರುವುದಿಲ್ಲ, ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಬರದಿರುವ ಕೆಲಸಗಳಿಗೆ ಹೇಗೆ ಹಣ ಕೊಡುವುದು, ಡೈಲಿ ಕೂಲಿನ ಇಲ್ಲ ಈ ಕೆಲಸಗಳಿಗೆ ರೇಟ್ ಇದೆಯಾ, ಇದ್ದರೆ ಯಾವ ಯಾವ ಕೆಲಸಕ್ಕೆ ಸ್ಕ್ವೇರ್ ಫೀಟ್ ಎಷ್ಟು ಅಂತ ಸ್ಕ್ವೇರ್ ಫೀಟ್ ರೇಟ್ ಮಾತಾಡುವಾಗಲೇ ಈ ಕೆಲಸಗಳಿಗೂ ಸೇರಿಸಿ ಮಾತಾಡಿಕೊಂಡು ಕೆಲಸ ಕೊಡುವುದು ಉತ್ತಮ. ಕನ್ಸ್ಟ್ರಕ್ಷನ್ ಅಗ್ರಿಮೆಂಟ್ ಇದ್ದರೆ ಎಲ್ಲರಿಗೂ ಒಳ್ಳೆಯದು. ಸಿವಿಲ್ ವರ್ಕ್ ಐದು ಲಕ್ಷದ ಹದಿನಾರು ಸಾವಿರ, ಎಲೆಕ್ಟ್ರಿಕಲ್ ವರ್ಕ್ ಮೂವತ್ತೊಂಬತ್ತು ಸಾವಿರದ ಆರುನೂರು, ಪ್ಲಂಬಿಂಗ್ ವರ್ಕ್ ಮೂವತ್ತೆಂಟು ಸಾವಿರದ ನಾನ್ನೂರು, ವುಡ್ ವರ್ಕ್ ಮೂವತ್ತೇಳು ಸಾವಿರದ ಐನೂರು, ಟೈಲ್ಸ್ ವರ್ಕ್ ನಲವತ್ತೊಂದು ಸಾವಿರದ ಎಂಟುನೂರು, ಪೇಂಟಿಂಗ್ ವರ್ಕ್ ಅರವತ್ತು ಸಾವಿರ. ಈ ಎಲ್ಲ ಕೆಲಸಗಳಿಗೂ ಸೇರಿಸಿ ಸಾವಿರದ ಇನ್ನೂರು ಚದುರಡಿ ಮನೆ ಕಟ್ಟಲು ಕೂಲಿ ಮಾತ್ರ ಏಳು ಲಕ್ಷದ ಮೂವತ್ತ್ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಸಾವಿರದ ಇನ್ನೂರು ಚದುರಡಿ ಮನೆ ಕಟ್ಟಲು ಸಾಮಗ್ರಿಗಳು ಮತ್ತು ಕೂಲಿ ಎರಡೂ ಸೇರಿಸಿ ಇಪ್ಪತ್ತ್ಮೂರು ಲಕ್ಷದ ಎಪ್ಪತ್ತು ಸಾವಿರ ಆಗುತ್ತೆ. ಒಂದು ಚದುರಡಿಗೆ ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಸಾವಿರದ ಇನ್ನೂರು ಚದುರಡಿ ಮನೆಗಳಿಗೆಲ್ಲ ಒಂದೇ ಥರದ ಖರ್ಚು ಬರುವುದಿಲ್ಲ. ಸಾವಿರದ ಏಳ್ನೂರ ಐವತ್ತರಿಂದ ಎರಡು ಸಾವಿರದ ಐನೂರರವರೆಗೆ ಮನೆಗೆ ತಕ್ಕಂತೆ ಖರ್ಚು ವೇರಿಯಾಗುತ್ತೆ. ನೀವು ಕಟ್ಟುವ ಮನೆಗೆ ಬಳಸುವ ಸಾಮಗ್ರಿಗಳು, ಬ್ರ್ಯಾಂಡ್ ಯಾವುದು, ಅದರ ಬೆಲೆ ಮತ್ತು ಕೆಲಸಗಾರರ ಕೂಲಿ, ಇದಕ್ಕೆ ತಕ್ಕಂತೆ ಖರ್ಚು ಎರಡರಿಂದ ಮೂರು ಲಕ್ಷ ಕಡಿಮೆಯಾಗಬಹುದು.
ಊರಿಗೆ ಊರು ಸಾಮಗ್ರಿಗಳ ಬೆಲೆ ಮತ್ತು ಕೂಲಿ ವೇರಿಯಾಗುತ್ತೆ. ಮುಖ್ಯವಾಗಿ ಕಡಿಮೆ ರೇಟ್ನಲ್ಲಿ ಕೆಲಸ ಮಾಡುವವರು ಗುಣಮಟ್ಟವಾಗಿ ಮಾಡುವವರು ಇದ್ದಾರೆ, ಜಾಸ್ತಿ ರೇಟ್ನಲ್ಲಿ ಮಾಡುವವರು ಗುಣಮಟ್ಟವಿಲ್ಲದ ಕೆಲಸ ಮಾಡುವವರು ಇದ್ದಾರೆ ಅನ್ನೋದು ನಿಜ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಈ ವಿಡಿಯೋದ ಬಗ್ಗೆ ಕಮೆಂಟ್ ಮಾಡಿ. ಈ ಥರ ಮನೆ ಕಟ್ಟುವುದರ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿದುಕೊಳ್ಳಲು ತಪ್ಪದೇ ಗಾರೆ ಕೆಲಸ ಗಾರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರ ಮನೆಯೂ ಗುಣಮಟ್ಟವಾಗಿ ಬರಲಿ, ಎಲ್ಲರ ಬದುಕಿನಲ್ಲೂ ಸಂತೋಷ ತುಂಬಲಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ.